Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ತುಂಬ ಸಾಫ್ಟಾಗಿ ಪದ್ರ ಪದ್ರವಾದಂಥ ಮೈಸೂರು ಪಾಕ್ನ ಬೇಕರಿಗಿಂತಲೂ ಸೂಪರ್ ಟೇಸ್ಟಿಯಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಬ್ಬಗಳಲ್ಲಿ ಅಥವಾ ವಿಶೇಷ ದಿನಗಳಲ್ಲಿ ಏನಾದರೂ ಸಿಹಿ ತಿನ್ನಬೇಕು ಅಂತ ಅಂದರೆ, ಅಥವಾ ಸ್ಪೆಷಲ್ಲಾಗಿ ಮತ್ತು ರಿಚಾಗಿ ಏನಾದರೂ ತಿನ್ನಬೇಕು ಅಂತ ಅಂದರೆ ಖಂಡಿತವಾಗಿ ಈ ಮೈಸೂರು ಪಾಕ್ನ ನೀವು ಟ್ರೈ ಮಾಡಬಹುದು. ಮೈಸೂರು ಪಾಕ್ ಮಾಡೋದು ತುಂಬ ಕಷ್ಟ ಅಂತ ಅನ್ನೋರು ನಾನು ಹೇಳುವಂತಹ ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನೀವು ಕೂಡ ಅತ್ಯಂತ ಸುಲಭವಾಗಿ ಪರ್ಫೆಕ್ಟಾಗಿ ಸೂಪರ್ ಟೇಸ್ಟಿಯಾಗಿ ಮೈಸೂರು ಪಾಕ್ನ ಮಾಡ್ಕೋಬೋದು, ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ಏನು ತಡ ಮಾಡದೆ ರೆಸಿಪಿನ ಶುರು ಮಾಡೋಣ. ಮೊದಲು ಆ ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡು ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕೋತಿದ್ದೀನಿ. ಮಾಮೂಲಿ ಬೋಂಡ ಮಾಡ್ತಾರಲ್ವ, ಅದೇ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ನೋಡಿ ಈ ಥರ ತಿರುಗಿಕೊಂಡು ಜರಡಿ ಹಿಡ್ಕೋಬೇಕಾಗತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಕಡಲೆ ಹಿಟ್ಟಲ್ಲಿ ಚಿಕ್ಕ ಚಿಕ್ಕ ಗೆಡ್ಡೆಗಳಿರುತ್ತಲ್ವ, ಅದೆಲ್ಲ ನೀಟಾಗಿ ಒಡ್ಕೊಳ್ಳುತ್ತೆ. ಇದರಿಂದಾಗಿ ನಾವು ಆಯಿಲ್ನ ಮಿಕ್ಸ್ ಮಾಡಬೇಕಾದ್ರೆ ಗಂಟು ಗಂಟುಗಳ ಥರ ಆಗಲ್ಲ, ಈಸಿಯಾಗಿ ಮಾಡ್ಕೋಬಹುದು ಅಂತ. ನೋಡಿ, ಇವಾಗ ನೀಟಾಗಿ ಜರಡಿ ಹಿಡ್ಕೊಂಡಿದ್ದಾಗಿದೆ. ಇದನ್ನು ಇವಾಗ ಸೈಡಲ್ಲಿ ಇಡೋಣ. ತುಪ್ಪನ ಬಿಸಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆನ ಬಿಸಿ ಇಟ್ಕೊಂಡಿದ್ದೆ. ಅದಕ್ಕೆ 1 ಕಪ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಾವು ಕಡಲೆ ಹಿಟ್ಟನ್ನು ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು ನಂದಿನಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇರೆ ಯಾವುದೇ ಬ್ರ್ಯಾಂಡ್ ತುಪ್ಪನೂ ಕೂಡ ಯೂಸ್ ಮಾಡಬಹುದು, ಮನೆಯಲ್ಲಿ ಮಾಡಿರುವ ತುಪ್ಪನೂ ಕೂಡ ಯೂಸ್ ಮಾಡಬಹುದು. ಆದರೆ ಮಸಾಲೆ ತುಪ್ಪನ ಯೂಸ್ ಮಾಡೋದು ಬೇಡ. ಒಂದು 1/4 ಕಪ್ಪಷ್ಟು ರಿಫೈನ್ಡ್ ಆಯಿಲ್ನ ಹಾಕೋತಾ ಇದ್ದೀನಿ. ನಿಮಗೆ ಆಯಿಲ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂತ ಇದೇ ಜಾಗದಲ್ಲಿ ಒಂದು 1/4 ಕಪ್ಪಷ್ಟು ತುಪ್ಪನೇ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ಪರ್ಫೆಕ್ಟ್ ಆಗುತ್ತೆ, ಸಾಫ್ಟಾಗಿ ಬರುತ್ತೆ ಮೈಸೂರು ಪಾಕು. ನಾವು ಹಾಕಿರುವಂಥ ತುಪ್ಪ ಎಲ್ಲ ನೀಟಾಗಿ ಕರಗಿ ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು. ನೋಡಿ, ಇದಿವಾಗ ತುಪ್ಪ ಎಲ್ಲ ಕರಗಿ ಮೆಲ್ಟಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಇಷ್ಟ ಆದರೆ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಮುಂದೆ ಏನು ಮಾಡೋದು ಅಂತ ನೋಡೋಣ. ಆವಾಗಲೇ ಜರಡಿ ಹಿಡ್ಕೊಂಡು ಸೈಡಲ್ಲಿ ಇಟ್ಟಿದ್ವಲ್ಲ ಕಡಲೆ ಹಿಟ್ಟು, ಅದೇ ಕಡಲೆ ಹಿಟ್ಟಿಗೆ ಒಂದು 3-4 ಸೌಟಷ್ಟು, ಅಂದರೆ ಸಣ್ಣ ಸೌಟಲ್ಲಿ 3-4 ಸೌಟಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇದಕ್ಕೆ ಮಾತ್ರ ತುಂಬ ಕಾಯಿಸಿ ಹಾಕೋಬಾರ್ದು ತುಪ್ಪನ. ಈ ಥರ ಸ್ವಲ್ಪ ಮೆಲ್ಟ್ ಆಗಿದ್ರೆ ಸಾಕು. ಇದನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕಾಗುತ್ತೆ. ಒಂದು ಗಂಟೆನೂ ಕೂಡ ಇರಬಾರ್ದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಸಕ್ಕರೆ ಪಾಕಕ್ಕೆ ಹಾಕ್ತೀವಲ್ವ, ಆಗ ಈಸಿಯಾಗಿ ಹಾಕೋಬಹುದು. ತಿರುವಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಇದು ಯಾವ ಹದದಲ್ಲಿ ಇರಬೇಕು ಅಂತಂದರೆ ಇದೆಲ್ಲ ನೋಡಿ ತೆಳ್ಳಗಿರಬೇಕು ಈ ಥರ. ಇವಾಗ ಪರ್ಫೆಕ್ಟ್ ಆಗಿದೆ. ಇದನ್ನು ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಇವಾಗ ನಾವು 1.25 ಕಪ್ 1/4 ಕಪ್ಪಷ್ಟು ತುಪ್ಪ ಮತ್ತು ಆಯಿಲ್ನ ಮೆಲ್ಟ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಇನ್ನಿಷ್ಟು ತುಪ್ಪ ಮಿಕ್ಕಿದೆ. ಅಂದರೆ ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಮಿಕ್ಕಿರುವಂಥ ತುಪ್ಪ. ಇದನ್ನು ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಇದನ್ನು ಒಂದು ಬಿಸಿ ನೀರು ಬರುತ್ತಲ್ಲ, ಸ್ವಲ್ಪ ತುಂಬ ಬಿಸಿ ಇರೋಂತಹ ನೀರು, ಆ ಮಟ್ಟಿಗೆ ಕಾಯಿಸ್ಕೋಬೇಕಾಗತ್ತೆ. ಇದನ್ನು ಕಾಯಿಸ್ಕೊಂಡಿದ್ದಾದಮೇಲೆ ಸೈಡಲ್ಲಿ ಇಟ್ಕೊಳ್ಳೋಣ. ಈ ಥರ ಕಾಯಿಸ್ಕೊಂಡು ಮಾಡೋದ್ರಿಂದ ಪದ್ರ ಪದ್ರವಾಗಿ ಬರುತ್ತೆ ಮೈಸೂರು ಪಾಕು. ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟ್ ಕೂಡ ಇರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ನೋಡಿ, ಅದೇ ಸ್ಟವ್ ಮೇಲೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆನ ಬಿಸಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ತಳ ತುಂಬ ಗಟ್ಟಿ ಇರುವಂಥ ಪಾತ್ರೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಅಷ್ಟೇ ಮೈಸೂರು ಪಾಕ್ ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಇರುವಂಥ ಪಾತ್ರೆನ ಯೂಸ್ ಮಾಡಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ತಿರುವಕ್ಕೆ ಈಸಿ ಆಗುತ್ತೆ ಮತ್ತು ಮೈಸೂರು ಪಾಕು ತಳ ಹಿಡಿಯೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇವಾಗ ಇದು ಸ್ವಲ್ಪ ಬಿಸಿ ಆಗಿದೆ. ಬಿಸಿ ಆಗಿರೋಂತಹ ಪಾತ್ರೆಗೆ 1¼ ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. 1 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 1¼ ಕಪ್ಪಷ್ಟು ಸಕ್ಕರೆ ಪರ್ಫೆಕ್ಟ್ ಆಗುತ್ತೆ. ಸಿಹಿ ಇನ್ನೂ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ನೀವು 1.5 ಕಪ್ ಕೂಡ ಹಾಕೋಬಹುದು. 1¼ ಕಪ್ಪಷ್ಟು ಸಕ್ಕರೆ ಹಾಕಿದ್ಮೇಲೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರನ್ನು ಹಾಕಿದ್ಮೇಲೆ ಇಮಿಡಿಯೇಟು ನೀಟಾಗಿ ತಿರುಗಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಹಾಗೆ ಬಿಟ್ಬಿಟ್ರೆ ಕೆಳಗಡೆ ಕ್ರಿಸ್ಟಲ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಎಷ್ಟು ತುಂಬ ಟೈಮ್ ಬೇಕಾಗುತ್ತೆ ಕ್ರಿಸ್ಟಲ್ ಎಲ್ಲ ಒಡೆಯೋದಕ್ಕೆ. ಸಕ್ಕರೆ ಎಲ್ಲ ನೀಟಾಗಿ ಕರ್ಗದ ಮೇಲೆ ಅದನ್ನು ಕುದಿಯೋಕೆ ಬಿಡಿ, ಆವಾಗೇನು ತಿರುಗಿಸೋದು ಬೇಡ. ಒಂದು 4-5 ನಿಮಿಷ ನೀಟಾಗಿ ಕುದ್ದು ಅದು ಒಂದೆಳೆ ಪಾಕ ಬರಬೇಕು. ನಿಮಗೆ ಈ ಥರ ಒಂದೆಳೆ ಪಾಕ ಮಾಡೋದು ಗೊತ್ತಾಗಿಲ್ಲ ಅಂತಂದರೆ ಕುಕ್ಕರಲ್ಲಿ ಕೂಡ ಈಸಿಯಾಗಿ ಮಾಡ್ಕೋಬೋದು. ಸೇಮ್ ಮೆಜರ್ಮೆಂಟಲ್ಲಿ ನೀವು ಸಕ್ಕರೆ ಮತ್ತು ನೀರನ್ನು ಹಾಕಿ ಸಕ್ಕರೆ ಎಲ್ಲ ಕರ್ಗೋವರೆಗೂ ತಿರುಗಿಬಿಟ್ಟು ಕುಕ್ಕರಲ್ಲಿ 2 ವಿಷಲ್ ಓಡಿಸ್ಕೊಂಡ್ರೆ ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿರುತ್ತೆ. ಆಮೇಲೆ ನೀವು ಕಡಲೆ ಹಿಟ್ಟನ್ನು ಸೇರಿಸ್ಕೋಬಹುದು. ನೋಡಿ, ಇವಾಗ ಒಂದು 4ರಿಂದ 5 ನಿಮಿಷ ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಚೆಕ್ ಮಾಡ್ಕೊಳ್ಳೋಣ. ಈ ಥರ ಕೈಯಲ್ಲಿಂದ ತಗೊಂಡು ಈ ಥರ ಮಾಡಿದ್ರೆ ಒಂದೆಳೆ ಪಾಕ ಬರಬೇಕು. ನೋಡಿ, ಇದು ಸ್ವಲ್ಪ ಬರ್ತಾ ಇದೆ, ಇನ್ನೂ ಸ್ವಲ್ಪ ಬರಬೇಕು. ಇನ್ನೂ 1 ನಿಮಿಷ ನೀಟಾಗಿ ಕುದಿಸ್ಕೊಳ್ಳೋಣ. ಅದು ಫುಲ್ ಒಂದು ಲೇಯರ್ ಥರ ಬರಬೇಕು, ಆವಾಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇನ್ನೂ 1 ನಿಮಿಷ ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಒಂದೆಳೆ ಬರ್ತಾಯಿದೆ ಅಂತ. ಇಂದ ಕೈಲಿ ಬಿಸಿ ಇರುತ್ತೆ, ಸ್ವಲ್ಪ ಇದಾಗ ತಗೊಂಡು ನೋಡ್ಕೋಬೇಕಾಗುತ್ತೆ. ನೋಡಿ, ಇದು ಪರ್ಫೆಕ್ಟಾಗಿ ಒಂದು ಸ್ಟ್ರಿಂಗ್ ಎಲ್ಲೂ ಕೂಡ ಕಟ್ಟಾಗ್ತಿಲ್ಲ. ಇದ್ರಕ್ಕಿಂತ ಜಾಸ್ತಿ ಪಾಕ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಜಾಸ್ತಿ ಬಿಸಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಮೈಸೂರು ಪಾಕು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಇವಾಗ ಇಮಿಡಿಯೇಟು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟು, ತುಪ್ಪ, ಆಯಿಲ್ನ ಹಾಕಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಈ ಥರ ಕಲಸಿ ಇಟ್ಕೊಂಡಿಲ್ಲ ಅಂತ ಅಂದರೆ ಕಡಲೆ ಹಿಟ್ಟನ್ನೇ ಡೈರೆಕ್ಟ್ ಇಲ್ಲಿ ಹಾಕೋಬೋದು. ಬಟ್ ಈ ಥರ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಅದು ಸ್ವಲ್ಪ ತಿರುವಕ್ಕೆಲ್ಲ ಕಷ್ಟ ಆಗುತ್ತೆ. ಒಂದು ಕೂಡ ಗಂಟಾಗದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಈ ಥರ ತಿರುಗ್ತಾನೆ ಇರಬೇಕು. ಇವಾಗ ಮಾತ್ರ ಉರಿನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೀವು ಮೈಸೂರು ಪಾಕ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಸಲ ನೀಟಾಗಿ ಅದು ಮತ್ತೆ ಹಾಕಿದ್ವಲ್ಲ ಮಿಕ್ಸರ್ಗೆ ಪಾಕಕ್ಕೆ ಹಾಕಿದ್ವಲ್ಲ, ಅದು ಕಡಲೆ ಹಿಟ್ಟೆಲ್ಲ ನೀಟಾಗಿ ಅದಕ್ಕೆ ಹೊಂದ್ಕೊಂಡು ಗುಳ್ಳೆ ಗುಳ್ಳೆ ಥರ ಬರೋಕ್ಕೆ ಸ್ಟಾರ್ಟ್ ಆಗಬೇಕು. ಇವಾಗ ನಾವು ಪಕ್ಕದ ಒಲೆಯಲ್ಲಿ ಆವಾಗಲೇ ಬಿಸಿ ಮಾಡಿ ಇಟ್ಕೊಂಡಿದ್ವಂತಲ್ಲ ಆಯಿಲು ಮತ್ತು ತುಪ್ಪನ ಲೋ ಫ್ಲೇಮಲ್ಲಿ ಬಿಸಿನೇ ಇಟ್ಕೊಂಡಿರಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಅಂದರೆ ಒಂದು ಒಂದು ಸೌಟು ಚಿಕ್ಕ ಚಿಕ್ಕ ಸೌಟಲ್ಲಿ ಒಂದು ಒಂದು ಸೌಟನ್ನೇ ಹಾಕ್ಕೊಂಡು ನೀಟಾಗಿ ತಿರುಗ್ಕೋಬೇಕಾಗತ್ತೆ. ನೋಡಿ, ಇವಾಗ ಬಬಲ್ಸ್ ಎಲ್ಲ ಬರೋಕ್ಕೆ ಶುರು ಆಗಿದೆ. ಇವಾಗ ಒಂದು ಒಂದೇ ಸೌಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಮೈಸೂರು ಪಾಕ್ನ ಮಾತ್ರ ನೀವು ಎಲ್ಲೂ ಕೂಡ ಕೈ ಬಿಡಬಾರ್ದು, ತಿರುಗ್ತಾನೇ ಇರಬೇಕು.
ಈ ಥರ ತಿರುಗಬೇಕಾದ್ರೇ ಗೊತ್ತಾಗತ್ತೆ ನಮಗೆ. ಈ ಥರ ಆಯಿಲೆಲ್ಲ ಹಾಕ್ತೀವಲ್ವ, ಇದನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಮತ್ತೆ ಅದು ಕಡಲೆ ಹಿಟ್ಟು ಏನಿರುತ್ತೆ ಮತ್ತೆ ಗುಳ್ಳೆ ಗುಳ್ಳೆ ಥರ ಬರೋಕ್ಕೆ ಶುರು ಆಗುತ್ತೆ. ಆವಾಗ ನಾವು ಪಕ್ಕದ ಸ್ಟವಲ್ಲಿ ಬಿಸಿ ಇಟ್ಕೊಂಡಿರ್ತೀವಲ್ಲ ಆಯಿಲು ಮತ್ತು ತುಪ್ಪನ, ಅದನ್ನು ಒಂದೊಂದೇ ಸೌಟನ್ನು ಹಾಕ್ಕೊಂಡು ನೀಟಾಗಿ ತಿರುಗಬೇಕಾಗತ್ತೆ. ಅದು ಪದೇ ಪದೇ ಅಬ್ಸರ್ವ್ ಮಾಡ್ಕೋತಾನೆ ಇರುತ್ತೆ. ನಮಗೆ ಅಬ್ಸರ್ವ್ ಮಾಡಿಕೊಂಡು ಡ್ರೈ ಫೀಲ್ ಆದಾಗ ನಾವು ಮತ್ತೆ ಬಿಸಿ ಇಟ್ಕೊಂಡಿರುವಂಥ ತುಪ್ಪನ ಹಾಕ್ಕೊಂಡು ನೀಟಾಗಿ ತಿರುಗ್ಕೋಬೇಕಾಗತ್ತೆ. ಈ ಪ್ರೊಸೀಜರ್ ನನಗೆ ಒಂದು 4ರಿಂದ 5ರಿಂದ 6 ಬಾರಿ ಆಯಿತು. ನಿಮಗೆ ಅಷ್ಟು ತುಪ್ಪ ಹಾಕೋಕೆ ಇಷ್ಟ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. mysore pak ಮಾಡೋದು ಒಂದು 20ರಿಂದ 30 ನಿಮಿಷನೇ ಹಿಡೀತು ನನಗೆ. ಮಾತ್ರ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ತುಪ್ಪನ ಮಾತ್ರ ಇಮಿಡಿಯೇಟ್ ಹಿಂದೆ ಹಿಂದೆನೇ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಅದನ್ನು ಹಾಕಿದ್ದು ನೀಟಾಗಿ ತಿರುಕೊಳ್ಳಿ. ತಿರುಕೊಂಡು ಅಬ್ಸರ್ವ್ ಮಾಡಿಕೊಂಡು ಮತ್ತೆ ಗುಳ್ಳೆಗಳ ಥರ ಬರುತ್ತಲ್ವ, ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ನೀಟಾಗಿ ತಿರುಕೋಬೇಕಾಗತ್ತೆ. ನೋಡಿ, ಈ ಥರ ತಿರುಕೊಂಡಿದ್ದಾದಮೇಲೆ ಅದು ಒಂಥರ ಪದರ ಪದರ ಥರ ತುಂಬ ಹಗುರ ಆಗುತ್ತೆ. ಅದು ಮೇಲೆ ಬರ್ತಾ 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 ಅಲ್ಲಿವರೆಗೂ ತಿರುಕೋಬೇಕಾಗುತ್ತೆ. ಈ ಥರ ಫುಲ್ ಹಗುರ ಆಗಿ ಮೇಲೆ ಊದ್ದಂಗೆ ಬರುತ್ತೆ. ಊದ್ದಂಗೆ ಬಂದ ಆದಮೇಲೆ ಅದು ಆಯಿಲ್ ರಿಲೀಸ್ ಆಗುತ್ತೆ ಕೊನೆ. ಕಂಪ್ಲೀಟಾಗಿ ಅದು ತಳಕ್ಕೆ ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದೇ ಇಲ್ಲ, ಫುಲ್ ತಳನೇ ಬಿಟ್ಟು ಬಂದುಬಿಡುತ್ತೆ. ಫುಲ್ ಅದು ಸ್ವಲ್ಪನೂ ಕೂಡ ಅಂಟ್ಕೊಳ್ಳಲ್ಲ, ಸಪ್ರೇಟ್ ಆಗುತ್ತೆ ಪ್ಯಾನಿಂದನೇ. ಆವಾಗ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಆಯಿಲೆಲ್ಲ ಬಿಟ್ಟು.
ನೋಡಿ, ನಾನು ಇಟ್ಕೊಂಡಿದ್ದಂಥ ಆಯಿಲ್ನ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಆಯಿಲು ಮತ್ತು ತುಪ್ಪದ ಮಿಕ್ಸರನ್ನು ಪರ್ಫೆಕ್ಟಾಗಿ ರೆಡಿ ಆಗಿದೆ. ಈ ಹಂತದಲ್ಲಿ ಕರೆಕ್ಟಾಗಿ ಆಯಿಲ್ ರಿಲೀಸ್ ಆಗ್ತದೆ ನೋಡಿ, ಕಾಣಿಸಿದೆ ಅನಿಸುತ್ತೆ. ಇಷ್ಟೇ ಇದು. ಇವಾಗ ಇದು ಪರ್ಫೆಕ್ಟಾಗಿ ಆಗಿದೆ. ಇದನ್ನು ಶಿಫ್ಟ್ ಮಾಡ್ಕೊಳ್ಳೋ ಟೈಮು. ಇದು ಆಯಿಲ್ ರಿಲೀಸ್ ಆಗ್ತಿದೆ ಅಂತ ಹೇಳಿಬಿಟ್ಟು ನೀವು ಆಯಿಲ್ ಮಾತ್ರ ಬೇರೆ ಕಡೆ ಶೋಧಿಸ್ಕೊಳಕ್ಕೆ ಹೋಗ್ಬೇಡಿ. ಅದನ್ನು ಸೇರಿಸಿ ಒಂದು ಗ್ರೀಸ್ ಮಾಡ್ಕೊಂಡಿರ್ತೀರಲ್ಲ ಪ್ಯಾನು, ತಟ್ಟೆ ಯಾವುದಕ್ಕೆ ಮಾಡ್ಕೊಂಡಿರ್ತೀರ ನೀವು, ಮೋಲ್ಡ್ ಕೂಡ ಯೂಸ್ ಮಾಡಬಹುದು. ಅದಕ್ಕೆ ಆಯಿಲ್ ಸಮೇತನೇ ಹಾಕೋಬೇಕಾಗತ್ತೆ. ನೋಡಿ, ಫುಲ್ ಆಯಿಲ್ ಫುಲ್ ಕಂಪ್ಲೀಟಾಗಿ ರಿಲೀಸ್ ಆಗ್ತದೆ. ಇವಾಗ ನಾನು ಒಂದು ಬಾಕ್ಸ್ ತೊಗೊಂಡಿದ್ದೆ, ಲಂಚ್ ಬಾಕ್ಸ್ ಇದು. ಆ ಬಾಕ್ಸ್ಗೆ ಆಯಿಲ್ನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಆಯಿಲ್ ಸಮೇತನೇ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಪದ್ರ ಪದ್ರವಾಗಿ ಸೂಪರಾಗಿ ರೆಡಿ ಆಗಿದೆ ನಮ್ಮ mysore pak ಅಂತ. ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಪ್ಯಾಚುಲ ತಗೊಂಡು ನೀಟಾಗಿ ಮೇಲ್ಗಡೆ ಮಾತ್ರ ಫ್ಲ್ಯಾಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ತುಂಬ ಎಲ್ಲ ಪ್ರೆಸ್ ಮಾಡಿ ಫ್ಲ್ಯಾಟ್ ಮಾಡ್ಕೋಬೇಡಿ, ಅದು ಬಬಲ್ಸ್ ಬಬಲ್ಸ್ ಇರುತ್ತಲ್ಲ, ಏರ್ ಬಬಲ್ಸು, ಅದೆಲ್ಲ ಫುಲ್ ಪ್ರೆಸ್ ಆದಂಗೆ ಆಗಿಬಿಡುತ್ತೆ. ಮೇಲ್ಗಡೆನ ಸಾಫ್ಟಾಗಿ ಈ ಥರ ಒಂದು ಫ್ಲ್ಯಾಟ್ ಸರ್ಫೇಸ್ ಥರ ಆಗಬೇಕು ಅಷ್ಟೇ. ನೀಟಾಗಿ ಎಲ್ಲ ಕಡೆ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು, ನಮ್ಮ ಪರ್ಫೆಕ್ಟಾಗಿ mysore pak ರೆಡಿ ಆಗಿದೆ. ಇದನ್ನು ಒಂದು ಅರ್ಧ ಗಂಟೆ ಬಿಡಬೇಕಾಗುತ್ತೆ, ಇವಾಗಲೇ ಕಟ್ ಮಾಡೋದು ಬೇಡ. ಒಂದು ಅರ್ಧ ಗಂಟೆ ಸ್ವಲ್ಪ ಸ್ವಲ್ಪ ಆರಬೇಕು, ಸ್ವಲ್ಪ ಸೆಟ್ ಆಗಬೇಕು. ಸೆಟ್ ಆದಮೇಲೆ ಕಟ್ ಮಾಡ್ಕೊಳ್ಳೋಣ.
ನೋಡಿ, ನಾನೊಂದು ಅರ್ಧ ಗಂಟೆ ಸ್ವಲ್ಪ ಮುಚ್ಚಿ ಇಟ್ಟಿದ್ದೆ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸೆಟ್ಟಾಗಿದೆ, ಅಂದರೆ ಬಿಸಿನೇ ಇರುತ್ತೆ. ಇವಾಗ ನಾನು ಸ್ವಲ್ಪ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ನೋಡ್ತಿರ್ಬೋದು ನೀವು, ಒಂದು ನೈಫ್ ತೊಗೊಂಡು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಚಿಕ್ಕ ಬಾಕ್ಸ್ ಆಗಿರೋದ್ರಿಂದ ಉದ್ದಕ್ಕೆ ಒಂದು 5 ಪೀಸ್ ಥರ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಸ್ವಲ್ಪ ಬಿಸಿ ಇರೋವಾಗಲೇ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ಆರಿದ್ಮೇಲೆ ಪೀಸ್ ಪೀಸ್ ಥರ ಆಗಿಬಿಡುತ್ತೆ, ಶೇಪಾಗಿ ಅಷ್ಟು ನೀಟಾಗಿ ಬರಲ್ಲ. ಅದರಿಂದಾಗಿ ಸ್ವಲ್ಪ ಮಾರ್ಕ್ ಮಾಡಿ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಆಮೇಲೆ ಪೀಸ್ ಮಾಡ್ಕೋಬೋದು ಅಂತ ಹೇಳಿ ಕಟ್ ಮಾಡ್ಕೋತಿದ್ದೀನಿ ಅಷ್ಟೇ. ನೋಡಿ, ನಾನು ಫೈನಲಿ 6 ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮುಚ್ಚಿ ನೀವು ಕಂಪ್ಲೀಟ್ ತಣ್ಣಗಾಗೋವರೆಗೂ ಕೂಡ ಬಿಡಬಹುದು. ನಾನಿಲ್ಲಿ ಒಂದು 2 ಅವರ್ ಬಿಟ್ಟಿದ್ದೆ ಅಷ್ಟೇ. ನೀವು ಎಷ್ಟು ಅವರ್ ಬಿಡ್ತೀರಾ ಅಷ್ಟು ಚೆನ್ನಾಗಿ ಒಳಗಡೆ ಕಲರ್ ಬರುತ್ತೆ. ಅಂದರೆ ಬಿಸಿ ಇರುತ್ತಲ್ವ, ಅದರೊಳಗಡೆ ನೀಟಾಗಿ ಅದು ಬೆಂದು ಬರುತ್ತೆ. ಇದನ್ನು ನಾನು ಒಂದು ತಟ್ಟೆಗೆ ಈ ಥರ ಉಲ್ಟಾ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮೇಲ್ಗಡೆ ಸ್ವಲ್ಪ ಬಡಿತಾ ಇದ್ದೀನಿ. ಬಡ್ದಿರೋದ್ರಿಂದ ಅದು ಕೆಳಗಡೆ ಈಸಿಯಾಗಿ ಬಂತು. ಗ್ರೀಸ್ ಮಾಡ್ಕೊಂಡಿರೋದ್ರಿಂದ ಅದು ಅಂಟ್ಕೋತಾ ಇಲ್ಲ.
ನೋಡಿ, ನಮ್ಮ mysore pak ಎಷ್ಟು ಸಖತ್ತಾಗಿ ರೆಡಿಯಾಗಿದೆ ಅಂತ. ಒಳಗಡೆ ಕಲರ್ ಕೂಡ ಬಂದಿದೆ. ನೀವು ಇನ್ನೂ ಜಾಸ್ತಿ ಬಿಟ್ಟರೆ ಜಾಸ್ತಿ ಕಲರ್ ನೀಟಾಗಿ ಬರುತ್ತೆ. ನಾನಿನ್ನು ತಗೋಬೇಕಾದ್ರೆ ಇನ್ನೂ ಬಿಸಿನೇ ಇತ್ತು. ನೋಡಿ, ನಾನು 6 ಪೀಸ್ಗಳನ್ನ ಒಂದು ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಮ್ಮ ಫೈನಲಿ ನಮ್ಮ ಮೈಸೂರು ಪಾಕ್ಗಳು ಸಖತ್ ಸೂಪರ್ ಟೇಸ್ಟಿಯಾಗಿ ಪದ್ರ ಪದ್ರವಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು, ಫುಲ್ ಕಂಪ್ಲೀಟಾಗಿ ಲೇಯರ್ ಲೇಯರ್ ಜೇನುಗೂಡು ಥರ ಇದೆ. ಇವಾಗ ಇದನ್ನು ಮಧ್ಯೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಒಳಗಡೆ ಎಷ್ಟು ಸಖತ್ತಾಗಿ ಕಲರ್ ಬಂದಿದೆ ಅಂತ. ಕಲರ್ ಕೂಡ ಬಂದಿದೆ. ಮತ್ತು ಇನ್ನು ನೋಡಿ, ಅಲ್ಲಿ ಆಯಿಲ್ ಹಾಕೊಂಡಿದ್ದಂಥ ತುಪ್ಪನೂ ಕೂಡ ಹಾಗೆ ಕಾಣಿಸ್ತಾ ಇದೆ, ಪದ್ರ ಪದ್ರವಾಗಿ ಇದೆ. ನನಗೆ ಮಾತ್ರ ಈ ಮೈಸೂರು ಪಾಕ್ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಸಾಫ್ಟ್ ಮೈಸೂರು ಪಾಕಿನ ಈ ಮೈಸೂರು ಪಾಕ್ ತುಂಬ ಇಷ್ಟ ಆಗುತ್ತೆ. ಯಾರಿಗೆ ಈ ಥರ ಮೈಸೂರು ಪಾಕ್ ಇಷ್ಟ ಆಗುತ್ತೆ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ವ, ಪರ್ಫೆಕ್ಟಾಗಿ ಪದ್ರ ಪದ್ರವಾಗಿರುವಂತಹ ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.